ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ತಂಡ ಹಾಗೂ ನೀನಾದೆನಾ ಸೀರಿಯಲ್ ತಂಡ ಅದ್ಭುತವಾಗಿ ಕಾಣಿಸ್ಕೊಂಡಿರುವಂಥ ಇಮೇಜಸ್ ಅಂದರೆ ಫೋಟೋಗಳನ್ನು ಇಲ್ಲಿ ನೋಡ್ಬೋದು. ಆಸೆ ಸೀರಿಯಲ್ ತಂಡದಲ್ಲಿ ಶ್ರುತಿ ರವಿ ಹಾಗೂ ಸಕ್ಕರೆಬೈಲು ಶಾಂತಿ, ಮೀನಾ, ರೋಹಿಣಿ ಎಲ್ಲರೂ ಕೂಡ ತುಂಬ ನಟನೆ, ತುಂಬ ಅದ್ಭುತವಾದ ನಟನೆಯಿಂದ ಪ್ರೇಕ್ಷಕರ ಗಮನ ಸೆಳೆದಿದ್ದಾರೆ. ಹಾಗೆ ಅವರ ಆಸೆ ಸೀರಿಯಲ್ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಪ್ರತಿಯೊಂದು ಪಾತ್ರಕ್ಕೂ ಕೂಡ ಜೀವ ತುಂಬಿ ಅದಕ್ಕೆ ಸ್ವತಃ ತಮ್ಮನ್ನು ತಾವೇ ತೊಡಗಿಸ್ಕೊಂಡು ಅದರ ಹತ್ತಿರ, ಆಸೆ ಸೀರಿಯಲ್ ಹತ್ತಿರನೇ ಪ್ರೇಕ್ಷಕರನ್ನು ಕರೆದೊಯ್ಯುವ ಪಾತ್ರಗಳನ್ನು ಮಾಡುತ್ತಿದ್ದಾರೆ. ಆಸೆ ಎಂದರೆ ಜೀವನ ಉದ್ದಕ್ಕೂ ಹೇಗೆ ಎಂಬುದನ್ನು ತೋರಿಸುತ್ತಾ ಪ್ರೀತಿಯ ಮುದ್ದಾದ ಮೂರು ಗಂಡು ಮಕ್ಕಳ ಶಾಂತಿಗೆ ಇದ್ದರೂ ಕೂಡ ಸೂರ್ಯನ ದ್ವೇಷ ಮಾಡಲು ಕಾರಣ ಏನು ಅನ್ನೋದು ತುಂಬಾ ಮುಂದಿನ ಕುತೂಹಲಕಾರಿ ಸಂಚಿಕೆಗಳಲ್ಲಿ ಮೂಡಿಬರಲಿದೆ. ಸಕ್ಕರೆಬೈಲು ಶಾಂತಿ ಹಾಗೂ ಮೀನಾ ಇಬ್ಬರು ಕೂಡ ಇಲ್ಲಿ ನೋಡ್ಬೋದು ಯಾವ ರೀತಿ ಕ್ಲೋಸ್ ಇರ್ತಾರೆ ಅಂತ. ಅವರು ಸೀರಿಯಲಲ್ಲಿ ಮಾತ್ರ ಆಗಿರೋದು, ನಿಜ ಜೀವನದಲ್ಲಿ ಅವರಿಬ್ಬರ ಪ್ರೀತಿ ಅದ್ಭುತವಾದದ್ದು. ಯಾಕಂದರೆ ಒಬ್ರನ್ನೊಬ್ಬರು ಚೆನ್ನಾಗಿ ಮಾತಾಡಿಸ್ಕೊಂಡು ಪ್ರೀತಿ ತೋರಿಸ್ಕೊಂಡು, ಪ್ರೀತಿ ಅಂದರೆ ನಾವು ನಡ್ಕೊಳ್ಳೋ ರೀತಿಯಲ್ಲಿರುತ್ತೆ ಅನ್ನೋಕ್ಕೆ ಅದು ಒಂದು ಪ್ರೀತಿ ಅನ್ನೋದಾಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.